ಹಲೋ ವೀಕ್ಷಕರೇ, ನಾನಿವತ್ತು ನಿಮಗೆ ಒಂದು ಐಟಮ್ ತೋರಿಸ್ತಿದ್ದೀನಿ. ಒಂದು ಐಟಮ್ ಬಂದು ಅದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಐಟಮ್ ಬಂದು ನೋ ಫ್ರೀಸ್ ಆಲ್ ರೀಸ್ ಅಂತ ಹೇಳಿ ಇದನ್ನು ನಮ್ಮ ಯಜಮಾನ್ರು ನಮಗೆ ಅಂತ ತರಿಸ್ಕೊಟ್ಟಂಥ ಒಂದು ಐಟಮ್ ಆಗಿರುತ್ತೆ. ಇದರಿಂದ ಏನು ಉಪಯೋಗ, ಇದು ಏನು ಎತ್ತ ಅಂತ ತಿಳಿಸ್ಕೊಳ್ಬೇಕು ಅಂತ ನಾನು ಕೂಡ ಈ ವಿಡಿಯೋನಲ್ಲಿ ಬಂದಿದ್ದೀನಿ. ಇದು ನಿಜವಾಗ್ಲೂ ನನಗೆ ಯೂಸ್ ಆಯಿತು. ನನ್ನ ಮಗನ ಸ್ಕೂಲ್ ಪ್ಯಾಂಟ್ ನೋಡ್ತಿರ್ಬೋದು. ಇವಾಗ ಅವನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾನೆ. ಅವನು ಏನು ಮಾಡ್ತಿದ್ದ ಅಂತಂದರೆ, ಈ ಸ್ಲೈಡ್ ಮಾಡೋದು, ಮಂಡಿನ ಉಜ್ಜುತ್ತಾನೆ, ನಡೀತಾ ನಡೀತಾ ಜಾರಿ ಹೋಗಿ ಸ್ಲೈಡ್ ಮಾಡಿ ಬೀಳ್ತಾನೆ. ಆವಾಗ ಅವನ ಒಂದು ಪ್ಯಾಂಟ್ ಏನಿದೆ ಇದು ತುಂಬಾ ಬಬಲ್ಸ್ ಬಂದು ಹಾಳಾಗಿತ್ತು, ತುಂಬಾ ಡ್ಯಾಮೇಜ್ ಅನ್ನೋ ಥರ ಕಾಣಿಸ್ತಿತ್ತು. ಈ ಮಿಷಿನ್ ಏನಿತ್ತು, ಈ ಮಿಷಿನಿಂದ ನಾನು ಇದನ್ನು ಟ್ರೈ ಮಾಡಿ ಒಂದು ಲೇಯರ್ ಔಟ್ ಮಾಡಿದಾಗ ಎಕ್ಸ್ಟ್ರಾ ಏನು ಬಟ್ಟೆ ಮೇಲ್ಗಡೆ ಉಣ್ಣೆ ಬಂದಿತ್ತು ಆ ಥರ ಬಟ್ಟೆ ಎಲ್ಲ ಕಟ್ಟಾಯಿತು. ಈ ಕಟ್ಟಾಗಿದ್ದ ಬಟ್ಟೆನ ನೋಡಿ ನಾನು ಓಕೆ ಟ್ರೈ ಮಾಡೋಣ ಅಂತ ಹೇಳಿ ಈ ಮಂಕಿ ಕ್ಯಾಪ್ ತುಂಬಾ ಫ್ರೀಸ್ ಅಂದರೆ ಹಳೇದು ಹಾಗೆ ಕಾಣಿಸ್ತಿತ್ತು. ಇದನ್ನು ನಾನು ಹೊಸ ರೂಪ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನಾನು ಈ ವಿಡಿಯೋನಲ್ಲಿ ತೋರಿಸ್ತೀನಿ ನಿಮಗೆ. ಈ ಐಟಮಲ್ಲಿ ಏನಿರುತ್ತೆ ಅಂತಂದರೆ ಒಂದು ಮಿಷಿನು, ಹಾಗೆ ಚಾರ್ಜರು ಮತ್ತು ಇದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಬ್ರಷ್ ಕೂಡ ಇರುತ್ತೆ. ಇದು ನಾರ್ಮಲಾಗಿ ಎಲ್ರಿಗೂ ಗೊತ್ತಿರೋವಂಥ ವಿಚಾರ. ಜೊತೆಗೆ ಚಾರ್ಜಿಂಗ್ ಪಾಯಿಂಟ್ ಇದೆ. ನೀವು ಚಾರ್ಜ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಬೋದು ಇದನ್ನು. ಜಸ್ಟ್ ಒಂದು ನೋಡೋದಕ್ಕೆ ಮಗ್ ರೀತಿ ಇದೆ. ಮಾಡೆಲ್ ಕೂಡ ತುಂಬಾ ನೋಡೋದಕ್ಕೆ ತುಂಬ ಸೂಪರ್ ಅನಿಸುತ್ತೆ. ಇದ್ರ ಕೆಲಸ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಜಸ್ಟ್ ಒಂದು ಪವರ್ ಬಟನ್ ಇದೆ, ಆನ್ ಮಾಡಿದ್ರೆ ಡಬಲ್ ಬಟನ್ ಇದೆ. ಒಂದು ಸಿಂಗಲ್ ಲೇಯರ್ ಬಂದು ನಾರ್ಮಲ್ ಬಟ್ಟೆಗಳನ್ನ ಕಟ್ ಮಾಡುತ್ತೆ, ಇನ್ನೊಂದು ಬಂದು ನೀಟಾಗಿ ಫುಲ್ ಸಾಫ್ಟ್ ರೀತಿ ಟ್ರಿಮ್ ಆಗುತ್ತೆ ಅಂತ ಹೇಳ್ಬೋದು. ಎಕ್ಸ್ಟ್ರಾ ಇದ್ದಂಥ ಒಂದು ಲೇಯರ್ ಆಫ್ ಬಟ್ಟೆ, ಬೇ ಬಟ್ಟೆ ಅಂತ ಅನ್ನೋದಕ್ಕಾಗಲ್ಲ, ಅದನ್ನು ಒಂದು ದಾರ, ಉಣ್ಣೆ ಬಿಟ್ಕೊಂಡಿರುವಂಥ ದಾರ, ಬಟ್ಟೆ ದಾರ ಬಿಟ್ಕೊಂಡಿರೋದನ್ನು ನೀಟಾಗಿ ಕಟ್ ಮಾಡುತ್ತೆ. ಆಲ್ಮೋಸ್ಟ್ ಮನೆಯಲ್ಲಿ ಟೀ ಶರ್ಟ್ಸ್ಗಳು, ಕೆಲವೊಂದು ಬಟ್ಟೆಗಳನ್ನ ಒಂದೆರಡು ವಾಶ್ ಮಾಡಿದ ತಕ್ಷಣವೇ ಹೊರಗಡೆ ಹಾಕೊಂಡು ಹೋಗೋಕ್ಕಾಗಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಆ ಟೈಮಲ್ಲಿ ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ the best ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ನನ್ನ ಮಗನ ಒಂದು ಈಗ ವಿಂಟರ್ ಸೀಸನ್ ಇರೋದ್ರಿಂದ ನಾವು ಆಲ್ಮೋಸ್ಟ್ ಕ್ಯಾಪ್ಗಳು, ಸ್ವೆಟರ್ಸು ಉಣ್ಣೆದು ಹಾಕ್ತಿರ್ತೀವಿ ಮಕ್ಕಳಿಗೆ. ಅದು ವಾಶ್ ಮಾಡ್ತಾ ಮಾಡ್ತಾ ಏನಾಗಿರುತ್ತೆ, ಬಟ್ಟೆ ದಾರ ಬಿಟ್ಟಿರುತ್ತೆ, ಅದನ್ನು ನಾವು ಈ ರೀತಿ ನೀಟಾಗಿ ಟ್ರಿಮ್ ಮಾಡ್ಬೋದು. ಜಸ್ಟ್ ನೀವು ಮಧ್ಯಾಹ್ನ ಮನೇಲಿದ್ದಾಗ ಅಥವಾ ಕಾಫಿ ಕುಡಿತಾ ರಿಲ್ಯಾಕ್ಸ್ ಮಾಡೋ ಟೈಮಲ್ಲಿ ಈ ರೀತಿ ಆರಾಮ್ಸೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಬಟ್ಟೆಗಳಿಗೆ ಏನಿರುತ್ತೆ ಆ ಬಟ್ಟೆಗಳು ಕೂಡ ನೀಟಾಗಿ ಒಂದು ಗುಡ್ ಶೇಪ್, ಒಂದು ಗುಡ್ ಕಲರ್, ಹಾಗೆ ಗುಡ್ ಒಂದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ನೋಡ್ತಾ ಇರ್ಬೋದು. ಮುಂಚೆ ಅದು ಸ್ವಲ್ಪ ಹಳೇ ಬಟ್ಟೆ ತರ ಕಾಣಿಸ್ತಾ ಇತ್ತು, ಇವಾಗ ಇದು ಹೊಸ ಬಟ್ಟೆಗೆ ಟರ್ನ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ತುಂಬಾನೇ ಚೇಂಜಸ್ ಆಗುತ್ತೆ ಬಟ್ಟೆನಲ್ಲಿ ಅಂತ ಹೇಳ್ಬೋದು. ಜಸ್ಟ್ ಒಂದು ಟೂ ಟು ತ್ರೀ ಮಿನಿಟ್ಸ್ ಸಾಕು ಅನ್ಸುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಎಕ್ಸ್ಟ್ರಾ ಏನಿದೆ ಉಲ್ಲನ್ನು, ಆ ಉಲ್ಲನ್ನೆಲ್ಲ ಬಂದ್ಬಿಡುತ್ತೆ. ಆವಾಗ ನಿಮ್ಮ ಬಟ್ಟೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹೊಸ ರೂಪ ಪಡ್ಕೊಬಿಡುತ್ತೆ. ಬೇಗನೆ ಹೊಸದಾಗಿ ತಗೋಬೇಕು, ದಾರ ಬಿಟ್ಕೊಂಡಿದೆ, ಹೊರಗಡೆ ಹಾಕೊಂಡು ಹೋಗೋಕ್ಕಾಗಲ್ಲ, ಮನೇಲೇ ಯೂಸ್ ಮಾಡ್ಕೋಬೇಕಷ್ಟೇ ಅಂತ ಅನ್ಕೋತೀವಿ. ಬಟ್ ಹೊಸದಾಗಿ ತಗೊಳ್ಬೇಕು ಅಂತಂದ್ರೂ ಮತ್ತೆ ನೆಕ್ಸ್ಟ್ ಮತ್ತೆ ಕಾಸು ಖರ್ಚು ಹೆಂಗಪ್ಪ ಅಂತಲೂ ಯೋಚನೆ ಮಾಡ್ತೀವಿ. ಅದೇ ಒಂದು ಗಾದೆ ಇದೆಯಲ್ಲ, ಅಕ್ಕಿ ಮೇಲೂ ಆಸೆ ನೆಂಟರ ಮೇಲೂ ಆಸೆ, ಅದೇ ರೀತಿ. ಬಟ್ ಅಂಥ ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ಉಪಯೋಗಕ್ಕೆ ಬರುತ್ತೆ ಈ ವಸ್ತು ಅಂತ ಹೇಳ್ಬೋದು. ನೀವೇನಾದರೂ ಮನೆಯಲ್ಲಿ ಯಾವುದಾದ್ರೂ ವಸ್ತು ಎಲೆಕ್ಟ್ರಿಕ್ ವಸ್ತುಗಳನ್ನ ತಗೋಬೇಕು ಅಂತ ಇದ್ದರೆ ಈ ರೀತಿ ತಗೊಳ್ಳೋದ್ರಿಂದ ನಿಜವಾಗ್ಲೂ ಇದು ವರ್ತ್ ಆಗುತ್ತೆ. ಮಕ್ಕಳಿಗೂ ಕೂಡ ಯಾವುದೇ ರೀತಿಯ ಒಂದು ದಾರಗಳು, ಸಣ್ಣ ಸಣ್ಣ ದಾರಗಳಿಂದ ರೀತಿ ಡ್ಯಾಮೇಜ್ ಆಗೋದಿಲ್ಲ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಸುತ್ತ ನಿಮಗೆ ಕಾಣಿಸ್ತಿದ್ಯಾ ಬ್ಲೂ ಲೈನು? ಇದು ಇದ್ರದ್ದೇ ಬ್ಲೂ ಲೈನ್ ಕಾಣಿಸ್ತಿದೆ ಅಲ್ಲ ಎಕ್ಸ್ಟ್ರಾ ಸುತ್ತ. ಇದು ಬಂದು ಈ ನಲ್ಲಿ ಬಿಟ್ಕೊಂಡಿದ್ದಂಥ ದಾರ, ಆ ದಾರಾನ ಎಕ್ಸ್ಟ್ರಾ ಪೀಸು. ಇದನ್ನು ಈಸಿಯಾಗಿ ಕೂಡ ನೀವು ರಿಮೂವ್ ಮಾಡ್ಬೋದು. ರಿಮೂವ್ ಮಾಡಿದ್ರೆ ಕ್ಯಾಪಲ್ಲಿ ಮತ್ತು ಇಲ್ಲಿ ಎಲ್ಲ ಕೂಡ ಇದೆ. ಇದು ಎಷ್ಟು ಬಂದಿದೆ ಅಂತ ನಿಮಗೆ ಕಲೆಕ್ಟ್ ಮಾಡಿ ತೋರಿಸ್ತೀನಿ. ಒಂದೇ ಒಂದು ನಿಮಿಷದಲ್ಲಿ ಎಷ್ಟು ಕಲೆಕ್ಟ್ ಆಗಿದೆ ಅಂತ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ ಇದು ನೋಡಿ ಎಷ್ಟು ಹುಲ್ಲನ್ ದಾರ ಬಂದಿದೆ ಅಂತ ಹೇಳಿ. ನಮ್ಮ ಟೋಪಿಗೆ ಹೊಸ ರೂಪ ಬಂದಿದೆ ಅಂತ ಇವಾಗ ನೀವು ನಿಜವಾಗ್ಲೂ ನಂಬ್ತೀರಾ ಅನ್ಕೋತೀನಿ. ನೋಡ್ತಾ ಇದ್ದೀರಲ್ಲ, ಟೋಪಿಗೆ ಹೊಸ ಜೀವ ಬಂದಿದೆ. ಇದು ನನ್ನ ದೊಡ್ಡ ಮಗ ಉಪಯೋಗಿಸಿದಂಥ ಟೋಪಿ. ಇದನ್ನು ನನ್ನ ಚಿಕ್ಕ ಮಗನಿಗೂ ಕೂಡ ಉಪಯೋಗಿಸ್ದೆ. ತುಂಬಾ ಬಾಳಿಕೆ ಬಂತು. ಮಂಕಿ ಕ್ಯಾಪ್ ಅಂತಲೇ ಹೇಳ್ಬೋದು. ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ almost seven years back. But it's really work. ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಪೈಸಾ ವಸೂಲು ಮಾಡಿಬಿಟ್ಟೆ ಕಣೆ ಅಂತ ಹೇಳಿ. ಮಿಡಲ್ ಕ್ಲಾಸ್ ಅವ್ರದ್ದು ನಾರ್ಮಲ್ಲಾಗಿ ಅದೇ ರೀತಿ ಥಿಂಕ್ ಮಾಡ್ತೀವಿ. ಏನೇ ವಸ್ತು ತೊಗೊಂಡ್ರು ಅದನ್ನು ಉಪಯೋಗಿಸ್ಬೇಕು. ನಾನು ಉಪಯೋಗಿಸಿದ ಈ ವಸ್ತುವಿನ ಬಗ್ಗೆ ಹೇಳ್ಕೋಬೇಕು ಅಂತ ಹೇ ಅನ್ನಿಸ್ತು, ಹಾಗಾಗಿ ಹೇಳ್ಕೊತಿದ್ದೀನಿ. ಇದು ಯಾವುದೇ ರೀತಿಯ ಪ್ರಮೋಷ್ನಲ್ ಆ್ಯಡ್ ಅಲ್ಲ. ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ನೀವು ಕೂಡ ಈ ಐಟಮ್ನ ಬೈ ಮಾಡಿ ನಿಮ್ಮ ಮನೆಯಲ್ಲಿರುವಂಥ ಹಳೆಯ ಬಟ್ಟೆಗಳಿಗೆ ಹೊಸ ರೂಪವನ್ನು ಕೊಟ್ಟು ಮತ್ತೆ ನೀವು ರಿಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೋದು ಅಂತ ಹೇಳ್ತಾ, ವಿಂಟರ್ನಲ್ಲಿ ನಿಮ್ಮ ವಿಂಟರ್ ಕ್ಲಾತ್ಸ್ ಏನಿರುತ್ತೆ ಹುಲ್ಲನ್ ಬಟ್ಟೆಗಳಿಗೆ ಇದಕ್ಕೆ ಹೊಸ ರೂಪವನ್ನು ಕೊಟ್ಕೊಳ್ಳಿ ಅಂತ ಹೇಳ್ತಾ thank you. ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಬೈ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಶೇರ್ ಮಾಡ್ತೀನಿ, ಪ್ರಾಡಕ್ಟ್ ನೇಮ್ ಕೂಡ ಶೇರ್ ಮಾಡಿರ್ತೀನಿ ಅಂತಲೇ ಹೇಳ್ತಾ thank you, thank you so much. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರತಿ ಒಂದು ಶೇರ್ ಹಾಗೂ ಲೈಕ್, ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Thank you so much.